ಈ ಐವತ್ತಾರು ಸಾವಿರ ಕೋಟಿ ವಾರ್ಷಿಕವಾಗಿ ಐದು ಗ್ಯಾರಂಟಿ ಸ್ಕೀಮ್ಗಳಿಗೆ ಅವರು ಮೀಸಲಿಟ್ಟಿದ್ದಾರೆ, ಅದಕ್ಕೆ ವೆಚ್ಚ ಆಗ್ತಾ ಇದೆ. ಸೊ ಇದೇ ಕಾರಣಕ್ಕೆ, ಅಂದರೆ ಬೇರೆ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲಿಕ್ಕೆ ಅವ್ರ ಹತ್ರ ದುಡ್ಡಿಲ್ಲ, ಆ ಕಾರಣಕ್ಕೆ ಕೇಂದ್ರದ ಮೇಲೆ ಗೂಬೆ ಕೂಡಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ.
ಖಂಡಿತ ಇದೆಯೇ. ಈಗ ಭಾಳ ಸ್ಪಷ್ಟವಾಗಿ ಇವರ ಒಂದು ಅಸಹಾಯಕತೆ, ಆಡಳಿತದಲ್ಲಿ ವಿಫಲತೆ, ಆಡಳಿತಕ್ಕೆ ಆದ್ಯತೆ ಕೊಡದಿದ್ದು, ಅಭಿವೃದ್ಧಿಗೆ ಆದ್ಯತೆ ಕೊಡದಿದ್ದು, ಇವರು ಐವತ್ತಾರು ಸಾವಿರ ಕೋಟಿಗೆ ಎಂದರೆ ಒಂದು ಲಕ್ಷ ಕೋಟಿನೇ ಕೊಡಲಿ, ನಮ್ದೇನು ಅಭ್ಯಂತರ ಇಲ್ಲ, ಕೊಡ್ರಿ ಅಂತಿದ್ದೀವಿ ನಾವು. ಏ ಜನರು ಕೊಡ್ತಿದ್ರು ಕೊಡ್ರಿ, ಕೊಡೋದ್ರಲ್ಲೇನು ಇದೇನು ಚೌಕಾಸಿ ಬೇಡ, ಏನು ಕೊಡ್ತೀವಿ ಅಂತ ಹೇಳಿದ್ದೀರಾ, ಇನ್ನೂರು ಯೂನಿಟ್ ಕೊಡ್ತೀನಿ ಅಂತಿದ್ದೀರಾ, ಕೊಡ್ರಿ. ಎಲ್ಲರಿಗೂ ಅನ್ನಕ್ಕೆ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ದೀರಾ, ಮೋದಿಯವರು ಅಕ್ಕಿ ಕೊಡ್ತಾ ಇದ್ದಾರೆ, ನೀವು ಅಕ್ಕಿ ಐದು ಐದು ಕೆ ಜಿ ಕೊಟ್ಟಿರೋಲ್ಲ ಕಟ್ ಮಾಡಿ ಮೂರು ಕೆ ಜಿ ಕೊಡ್ತೀರಾ. ನರೇಂದ್ರ ಮೋದಿಯವರು ಐದು ಕೆ ಜಿ ಕೊಡ್ತಿದ್ದಾರೆ, ಫ್ರೀಯಾಗಿ ಕೊಡ್ತಿದ್ದಾರೆ, ಅದನ್ನೇ ಮೂರು ಕೆ ಜಿ ಕೊಡ್ತಾರೆ, ಎರಡು ಕೆ ಜಿ ಹಿಂಗೆ ಅನ್ಕೋತಾರೆ ಬೇರೆಯವ್ರು ಕೊಡೋದು, ಈ ರೀತಿ ಮಾಡ್ತಿದ್ದಾರೆ. ಇವನ್ನೇನಾದ್ರು ಕೊಡೋಕೆ ನಾವೇನು ಚೌಕಾಸಿ ಮಾಡಿ ಅಂತ ಹೇಳಿದೀವ? ಇನ್ನೂರು ಯೂನಿಟ್ ಕೊಡ್ತೀನಿ ಅಂತ ಹೇಳಿದ್ದೀರಾ, ಇನ್ನೂರು ಯೂನಿಟೇ ಕೊಡಿ. ಎಲ್ಲರಿಗೂ ಗೃಹಲಕ್ಷ್ಮಿ ಕೊಡ್ತೀನಿ ಅಂತ ಹೇಳಿದ್ದೀರಾ, ಕೊಡಿ. ಎಲ್ಲರಿಗೂ ಎರಡು ಸಾವಿರ ರೂಪಾಯಿ ಕೊಡಿ, ಮನೆಯಲ್ಲಿರೋ ಹೆಂಗಸ್ರಿಗೆ ಎಲ್ಲರಿಗೂ ಕೊಡಿ. ಅವ್ರಿಗೆ ಕೊಡದೆ ಇವ್ರ ಹೆಸ್ರಿನಲ್ಲಿ ರೇಷನ್ ಕಾರ್ಡಲ್ಲಿ ಇವ್ರ ಹೆಸ್ರು ಇದೆಯಾ, ಇವ್ರ ಹೆಸ್ರು ಇದೆಯಾ, ಇವ್ರ ಹೆಸ್ರಿಲ್ಲ, ಆ ದುಡ್ಡಿಸ್ಕೊಳ್ಳೋಷ್ಟರಲ್ಲಿ ಕೊಡ್ತಾರೆ ಕೊಡ್ತಾರೆ ಅಂತ ಜನ ಪಾಪ ಎದುರು ನೋಡ್ತಾನೆ ಇದ್ದಾರೆ. ಇವ್ರು ಕೊಡಂಗಿಲ್ಲ, ಪಾಪ ಜನರು ಎದುರು ನೋಡೋದು ಬಿಡಂಗಿಲ್ಲ. ಐವತ್ತಾರು ಸಾವಿರ ಕೋಟಿ ಕೊಡ್ತೀನಿ ಅಂತಾರೆ, ಕೊಡಲ್ಲ. ಬಸ್ ಹತ್ಕೊಳಕ್ಕೆ ಹೋದ್ರೆ ಬಸ್ಸಲ್ಲಿ ಕಾಲಿಡೋಕೆ ಜಾಗ ಇಲ್ಲ. ಬಸ್ ಆ ಕಾಲೇಜ್ಗೆ ಹೋಗೋ ಮಕ್ಳಿಗೂ ಅನಾನುಕೂಲತೆ. ರೆಗ್ಯುಲರಾಗಿ ಹೋಗ್ತಿದ್ದರು ಬಸ್ ಇರೋದನ್ನ ಕಮ್ಮಿ ಮಾಡಿ ಫ್ರೀ ಕೊಡ್ರಪ್ಪ, ಇನ್ನೊಂದು ಹತ್ತು ಸಾವಿರ ಬಸ್ ಹಾಕ್ರಪ್ಪ, ಯಾರು ಬೇಡ ಅಂತಾರೆ ನಿಮಗೆ? ಜನಕ್ಕೆ ನೀವು ಏನು ನಮ್ಮ ಬಡವ್ರ ಜನರಿಗೆ
ಅಂದರೆ B J P B J P guarantee ಸ್ಕೀಮ್ಗಳ ವಿರೋಧಿನ?
ನಾವು ಗ್ಯಾರಂಟಿ ಸ್ಕೀಮ್ಗೆ ಕೊಡಿ ಅಂತೀವಲ್ಲ, ನಾವೇನು ನಮ್ಮ ಅರೆ ಈ ರೀತಿ ಸುಳ್ಳು ಹೇಳ್ಬೇಡಿ ಅಂತಿದ್ದೀವಿ.
ಹ್ಞೂ ಆದರೆ ಎಲ್ಲರಿಗೂ ಸಿಗಬೇಕು.
ಗ್ಯಾರಂಟಿ ಕೊಡಬೇಕು ಅಂತ ನಿಶ್ಚಯ ಮಾಡಿರೋದನ್ನ ಅನುಷ್ಠಾನ ಪರಿಣಾಮಕಾರಿಯಾಗಿ ಮಾಡಿ ಅಂತಿದ್ದೀವಲ್ಲ. ನಾವೇ ಮೊದಲು ನಿಂತ್ಕೊಂಡು ಸರ್ಕಾರಕ್ಕೆ ಏನು ಹೇಳಿದಿರಾ, ಏನೆಲ್ಲ ಮಾತು ಕೊಟ್ಟಿದ್ದೀರಾ, ಅನುಷ್ಠಾನ ಮಾಡಿ. ಇನ್ನೂರು ಯೂನಿಟ್ ಹೇಳಿದ್ದೀರಾ, ಇನ್ನೂರು ಯೂನಿಟ್ ಅನ್ನೋದನ್ನ ಕೊಟ್ರಾ? ಇಲ್ಲ. ಈ ಮುಂಚೆ ನಾವು ಕೊಟ್ಟಿರ್ಲಿಲ್ವ ಪರಿಶಿಷ್ಟ ಜಾತಿ ಪಂಗಡದವ್ರಿಗೆ ಎಪ್ಪತ್ತೈದು ದಿನ ಕೊಟ್ಟಿದ್ದು? ನಾವು ಗೃಹ ಜ್ಯೋತಿನಲ್ಲಿ ಕೊಟ್ಟಿರ್ಲಿಲ್ವ? ನಾವು ಐವತ್ತು ಯೂನಿಟ್ ಎಲ್ಲರೂ ಹಳ್ಳಿ ಕಡೆಯಲ್ಲಿ ಎಲ್ಲರಿಗೂ ಭಾಗ್ಯಲಕ್ಷ್ಮಿನಲ್ಲಿ ಕರೆಂಟ್ ಫ್ರೀಯಾಗಿ ಕೊಡ್ತಿದ್ವು. ಇವರೇನು ಹೊಸದಾಗೇನು ಕೊಡ್ತಿರೋದಾ? ಇನ್ನೂ ಒಂದು ಸ್ವಲ್ಪ ವಿಸ್ತರಣೆ ಜಾಸ್ತಿ ಮಾಡಿದ್ದಾರೆ ಹೊರತು ನಾವು ಕೊಡ್ತಿದ್ದು, ನಾವು ಬೇರೆ ಬೇರೆ ರೀತಿ ಸಹಾಯ ಮಾಡ್ತಿದ್ದು.
ಕೋ
ಇವಾಗ ನೋಡಿ, ಇದೇ ದುಡ್ಡಲ್ಲಿ ನಾವು ಅತಿ ಹೆಚ್ಚಿನ ಅಭಿವೃದ್ಧಿ ನಮ್ಮ ಸರ್ಕಾರದಲ್ಲಿ ಎಷ್ಟು ನೀರಾವರಿ ಯೋಜನೆ ತೊಗೊಂಡಿದ್ದು, ಎಷ್ಟು ರಸ್ತೆ ಅಭಿವೃದ್ಧಿ ಕೆಲಸಗಳು ತೊಗೊಂಡಿದ್ದು, ಶಾಲಾ ಕಾಲೇಜು ಎಲ್ಲ ಅಭಿವೃದ್ಧಿ ಕೆಲಸ.
ಕೋ
ಈ ನೋಡಿ ಬಡ್ಜೆಟ್ ಜಾಸ್ತಿ, ಅಭಿವೃದ್ಧಿಯಲ್ಲಿ ಅಭಿವೃದ್ಧಿಯಲ್ಲಿ ಎಲ್ಲಿಲ್ಲ.
ಶೂನ್ಯ.
ಅವ್ರ ಎಮ್ ಎಲ್ ಎನೇ ಕೇಳ್ತಾರೆ, ಎಲ್ಲಿ ಸಿದ್ದರಾಮಯ್ಯನವರೇ, ಎಲ್ಲಿ ಕಾಂಗ್ರೆಸ್ ಸರ್ಕಾರ?
ಕಾಂಗ್.
ಅತೃಪ್ತಿ ಕಾಂಗ್ರೆಸ್ ಶಾಸಕರಲ್ಲಿ ಅತೃಪ್ತಿ.